ಹಾಯ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನನ್ನ ಹಸ್ಬೆಂಡ್ ಮಾಡುವಂತಹ one of the best recipe soya chunks ಪಲಾವನ್ನ ಯಾವ ರೀತಿಯಾಗಿ ಟೇಸ್ಟಿಯಾಗಿ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಇವಾಗ ನಾನು ಉಪ್ಪನ್ನು ತೊಗೊಂಡಿದ್ದೀನಿ, ಹಾಗೆಯೇ ಉದ್ದನಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಸೋಯಾ ಚಂಕ್ಸ್ನ ನಾನು ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ತೊಗೊಂಡಿದ್ದೀನಿ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ತೊಗೊಂಡಿದ್ದೀನಿ, ಬೆಲ್ಲನ ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ, ಖಾರದ ಪುಡಿ, ಧನಿಯಾ ಪೌಡರ್, ಹಾಗೆಯೇ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಗರಂ ಮಸಾಲ, ಹಾಗೆಯೇ ಮಸಾಲ ಪೌಡರ್ನ ಕೂಡ ನಾನು ತೊಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಪುದೀನ ಸೊಪ್ಪು, ಒಂದೆರಡು ಮೆಣಸಿನ್ಕಾಯಿನ ಕೂಡ ತೊಗೊಂಡಿದ್ದೀನಿ. ಇವಾಗ ಸ್ಪೈಸಸ್ನ ನೋಡೋಣ. ಒಂದು ಸ್ಟಾರ್ ಹೂವು, ಒಂದೆರಡು ಮೂರು ಚಕ್ಕೆ, ಕರಿಬೇವು, ಸೋಂಪು ಕಾಳನ್ನು ತೊಗೊಂಡಿದ್ದೀನಿ, ಒಂದೆರಡು ಪಲಾವ್ ಎಲೆ, ಹಾಗೆಯೇ ಒಂದೆರಡು ಲವಂಗನ ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಸೋಂಪು ಕಾಳು ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಕೂಡ ಅಂತ ಹೇಳಿಬಿಟ್ಟು ಸೋಂಪನ್ನ ತೊಗೊಂಡಿದ್ದೀನಿ. ಇವಾಗ ಸೋಯಾ ಚಂಕ್ಸ್ನ ನಾವು ನೀರಲ್ಲಿ ನೆನೆ ಹಾಕ್ಕೊಂಡಿದ್ವಲ್ವ, ಅದನ್ನು ಚೆನ್ನಾಗಿ ಹಿಂಡಿಬಿಟ್ಟು ತಕ್ಕೊಬೇಕು. ನೀರೆಲ್ಲ ಹೋಗೋ ಥರ, ನೀರು ಏನೂ ಇಲ್ಲದೆ ಇರೋ ಥರ ನಾವು ಇದನ್ನು ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗಿಯೇ ನೀರನ್ನೆಲ್ಲ ಹೋಗೋ ಥರ ನಾವು ಇದನ್ನು ಹಿಂಡಿಬಿಟ್ಟು ತಗೊಂಡಿಟ್ಕೊಳ್ಬೇಕು. ಇವಾಗ ಸೋಯಾಗೆ ನಾವು ಸ್ವಲ್ಪ ಮೊಸರು, ಉಪ್ಪು, ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲನ ಹಾಕಿಬಿಟ್ಟು ನಾನು ಮ್ಯಾರಿನೇಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ that ಏನಕ್ಕೆ ಅಂತ ಹೇಳಿದರೆ, ಬರೀ ಸೋಯಾ ಹಾಕೋದ್ರಿಂದ ಅಷ್ಟು ಟೇಸ್ಟಾಗಿರೋದಿಲ್ಲ, ಉಪ್ಪು ಖಾರ ಹಿಡಿಯೋದಿಲ್ಲ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಈ ಥರ ಮ್ಯಾರಿನೇಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀವಿ. ಅದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಕುಕ್ಕರ್ಗೆ ನಾವು 1-2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ಳೋಣ. ನೀವು ಎಣ್ಣೆ ಕೂಡ ಬಳಸ್ಬೋದು. ಎಣ್ಣೆ ತುಪ್ಪ ಒಂದೆರಡು ಟೇಬಲ್ ಸ್ಪೂನ್ ಕೂಡ ನೀವು ಮಿಕ್ಸ್ ಮಾಡ್ಕೊಂಡು ಕೂಡ ಹಾಕ್ಬೋದು. ಅದು ಕೂಡ ತುಂಬ ಚೆನ್ನಾಗಿ ಕೂಡ ಟೇಸ್ಟನ್ನ ಕೊಡುತ್ತೆ. ಇವಾಗ ಒಗ್ಗರಣೆಗೆ ನಾವು ಜೀರಿಗೆ, ಸಾಸಿವೆ, ಕರಿಬೇವು ಹಾಕ್ಕೊಳ್ಳೋಣ. ಅದೆಲ್ಲ ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿದ ಮೇಲೆ ನಾವಿವಾಗ ಕರಿಬೇವನ್ನು ಇಲ್ಲಿ ಆ್ಯಡನ್ನು ಮಾಡ್ಕೊಳ್ಳೋಣ. ಇವಾಗ ಕರಿಬೇವೆಲ್ಲ ಹಾಕಿದ ಮೇಲೆ ನಾವು ಸ್ಪೈಸಸನ್ನು ತೊಗೊಂಡಿದ್ವಲ್ವ, ಸೋಂಪನ್ನು ಕೂಡ ಇವಾಗಲೇ ನೀವು ಆ್ಯಡನ್ನು ಮಾಡ್ಕೊಬೋದು. ಡ್ರೈ ಸ್ಪೈಸಸ್ನ ಜೊತೆಗೇ ನೀವು ಅದನ್ನು ಕೂಡ ಆ್ಯಡನ್ನು ಮಾಡ್ಕೊಬೋದು. ನಾವು ಕೂಡ ಇಲ್ಲಿ ಅದನ್ನು ಸ್ಪೈಸಸ್ನೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇದನ್ನೆಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈಯನ್ನು ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಫ್ರೈಯನ್ನು ಮಾಡ್ಕೊಳ್ಳೋಣ. ಇವಾಗ ಸ್ಪೈಸಸ್ ಎಲ್ಲ ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ನಾವಿವಾಗ ಉದ್ದನಾಗಿ ಹೆಚ್ಚಿಟ್ಕೊಂಡಿದ್ವಲ್ವ ಆನಿಯನನ್ನು ಕೂಡ ಇವಾಗ ಸೇರಿಸ್ಕೊಳ್ಳೋಣ. ಆನಿಯನ್ ಕೂಡ ಗೋಲ್ಡನ್ ಕಲರ್ ಆಗೋ ತನಕ ನಾವು ಇದನ್ನು ಚೆನ್ನಾಗಿ ಫ್ರೈಯನ್ನು ಮಾಡ್ಕೊಳ್ಳೋಣ.
ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಗೋಲ್ಡನ್ ಕಲರ್ ಆದಮೇಲೆ ನಾವಿವಾಗ ಟೊಮ್ಯಾಟೊನ ಆ್ಯಡನ್ನು ಮಾಡ್ಕೊಳ್ಳೋಣ. ಟೊಮ್ಯಾಟೊನು ಕೂಡ ಚೆನ್ನಾಗಿ ಮೆತ್ತಗೆ ಬೇಯಬೇಕು, ಆ ಥರ ಫ್ರೈಯನ್ನು ಮಾಡ್ಕೊಳ್ಳೋಣ ಟೊಮ್ಯಾಟೊನು ಕೂಡ. ಅದಾದಮೇಲೆ ಸ್ವಲ್ಪ ನಾವಿಲ್ಲಿ ಉಪ್ಪನ್ನು ಹಾಕ್ಕೊತಿದ್ದೀವಿ. ಉಪ್ಪನ್ನ ಆ್ಯಡನ್ನು ಮಾಡಿಕೊಂಡ್ರೆ ಟೊಮ್ಯಾಟೊ ಕೂಡ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಹಾಗಾಗಿ ನಾವಿಲ್ಲಿ ಉಪ್ಪನ್ನು ಆ್ಯಡನ್ನು ಮಾಡ್ಕೊತಾ ಇದ್ದೀವಿ. ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಎಲ್ಲ ಆದಮೇಲೆ ನಾವಿವಾಗ ಹಸಿ ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ವಲ್ವ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಖಾರ ಸ್ವಲ್ಪ ಕಡಿಮೆ ಬೇಕು ಅಂತ ಹೇಳಿದರೆ ಚಿಲ್ಲಿನ ನೋಡಿಬಿಟ್ಟು ಹಾಕ್ಕೊಳ್ಳಿ. ಏನಕ್ಕೆ ಅಂದರೆ ಖಾರದ ಪುಡಿನೂ ಕೂಡ ಆ್ಯಡ್ ಮಾಡ್ತಾ ಇದ್ದೀವಲ್ವ, ಹಾಗಾಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆಯೇ ಪುದೀನ ಸೊಪ್ಪು ಎರಡನ್ನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡಿದ ಮೇಲೆ ಅದೆಲ್ಲ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇಲ್ಲಾಂದರೆ ಹಸಿ ಹಸಿ ವಾಸನೆ ಇದ್ದರೆ ಅದು ಚೆನ್ನಾಗಿರೋಲ್ಲ. ಹಾಗಾಗಿ ಚೆನ್ನಾಗಿ ಫ್ರೈಯನ್ನು ಮಾಡ್ಕೋಬೇಕು. ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಾವಿವಾಗ ಮಸಾಲ ಪೌಡರ್ಸ್ನ ಕೂಡ ನಾವಿವಾಗ ಆ್ಯಡನ್ನು ಮಾಡ್ಕೊಳ್ಳೋಣ. ನಾವಿಲ್ಲಿ ಅರಿಶಿನ ಪೌಡರ್, ಖಾರದ ಪುಡಿ, ಗರಂ ಮಸಾಲ, ಹಾಗೆಯೇ ಸ್ವಲ್ಪ ಮಸಾಲೆ ಪುಡಿ, ಅಂದರೆ ಸಾಂಬಾರು ಪುಡಿಗೆ ಯೂಸ್ ಮಾಡ್ತೀವಲ್ವ ಆ ಥರ ಸಾಂಬಾರು ಪುಡಿ, ಖಾರದ ಪುಡಿ ಅದನ್ನೆಲ್ಲನೂ ಕೂಡ ಇವಾಗ ಆ್ಯಡನ್ನು ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡನ್ನು ಮಾಡ್ಕೊಳ್ಳೋಣ. ಸೋಯಾ ಚಂಕ್ಸ್ನ ಕೂಡ ನಾವಿಲ್ಲಿ ಆ್ಯಡನ್ನು ಮಾಡ್ಕೊಂಡಿದ್ದೀವಿ. ಆ ಸೋಯಾ ಚಂಕ್ಸ್ ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ, ಸೊ that ಅದು ಕೂಡ ಚೆನ್ನಾಗಿ ಮೆತ್ತಗೆ ಬೇಯುತ್ತೆ. ನೀರಿನಲ್ಲಿ ಹಿಂಡಿರ್ತೀವಲ್ವ, ಆವಾಗನೂ ಕೂಡ ಸ್ವಲ್ಪ ಸ್ವಲ್ಪ ಗಟ್ಟಿ ಇರುತ್ತೆ. ಹಾಗಾಗಿ ಇವಾಗ ಒಗ್ಗರಣೆಯಲ್ಲಿ ನಾವು ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಾಗುತ್ತೆ ಅದು ಕೂಡ. ಇವಾಗ ಸ್ವಲ್ಪ ಬೆಲ್ಲನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಬೆಲ್ಲನ ನೋಡಿಬಿಟ್ಟು ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊತಾ ಇದ್ದೀವಿ ನಾವು ಕೂಡ. ಇವಾಗ ಇದೆಲ್ಲ ಕೂಡ ಚೆನ್ನಾಗಿ ಮೆತ್ತಗೆಲ್ಲ ಫ್ರೈ ಆದಮೇಲೆ ನಾವಿವಾಗ ಇಲ್ಲಿ ಒಂದು ಸಣ್ಣ ಕಪ್ಪಲ್ಲಿ 3 ಕಪ್ ಆಗುವಷ್ಟು ಅಕ್ಕಿನ ನಾವಿಲ್ಲಿ ಒಂದು ಅರ್ಧ ಗಂಟೆ ನಾವು ನೆನೆ ಹಾಕಿ ಇಟ್ಕೊಂಡಿದ್ವಿ. ಅದನ್ನು ಕೂಡ ಇಲ್ಲಿ ನಾವು ಆ್ಯಡನ್ನು ಮಾಡ್ಕೋತಾ ಇದ್ದೀವಿ. ಇವಾಗ ಅಕ್ಕಿನ ಎಲ್ಲ ನಾವು ಆ್ಯಡನ್ನು ಮಾಡಿದ ಮೇಲೆ ನೀರು ಹಾಕೋಕ್ಕಿಂತ ಮುಂಚೆನೇ ಅದನ್ನು ಚೆನ್ನಾಗಿ ಒಗ್ಗರಣೆ ಜೊತೆಗೆ ಅಕ್ಕಿನ ಚೆನ್ನಾಗಿ ಫ್ರೈಯನ್ನು ಮಾಡ್ಕೋಬೇಕು. ಚೆನ್ನಾಗಿ ಅದನ್ನು ಹುರ್ಕೋಬೇಕು. ಆವಾಗ ಬೇಗನೆ ಕುಕ್ ಆಗೋಗ್ಬಿಡುತ್ತೆ. ಅದೆಲ್ಲ ಚೆನ್ನಾಗಿ ಅಕ್ಕಿ ಎಲ್ಲ ಚೆನ್ನಾಗಿ ಹುರಿದ ಮೇಲೆ ನಾವಿಲ್ಲಿ ಒಂದೆರಡು ದೊಡ್ಡ ಕಪ್ ಅಲ್ಲಿ ನಾವಿವಾಗ ಅದನ್ನು ಅಳತೆ ಮಾಡಿಬಿಟ್ಟು ನೀರನ್ನು ನಾವು ಎಷ್ಟು ಕಪ್ ಅಕ್ಕಿ ತೊಗೊಂಡಿದ್ದೀವೋ ಅದಕ್ಕಿಂತ ಒಂದು 2 ಕಪ್ ಜಾಸ್ತಿ ಆ ನೀರನ್ನು ಹಾಕಿ ನಾವಿವಾಗ ಅದನ್ನು ಕೂಡ ಕುದಿಲಿಕ್ಕೆ ಬಿಡ್ತಾಯಿದ್ದೀವಿ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸಿ, ಅದನ್ನು ಕುದಿಸಿ ಎಲ್ಲ ಆದಮೇಲೆ ಆಮೇಲೆ ನೀವು ಉಪ್ಪು ಬೆಲ್ಲ ಏನಾದರೂ ಕಡಿಮೆ ಇದ್ದರೆ ನೋಡ್ಕೋಬೋದು. ಮುಂಚೆನೇ ನೀವು ನೋಡಿದ್ರಿ ಅಂತ ಹೇಳಿದ್ರೆ, ಆಮೇಲೆ ನೋಡಿದರೆ ಅದು ಉಪ್ಪು ಕೂಡ ಚೆನ್ನಾಗಿ ಹಿಡ್ದಿರುತ್ತಲ್ವ, ಆವಾಗ ಉಪ್ಪು ಬೆಲ್ಲ ಏನಾದ್ರು ಕಡಿಮೆ ಆಗಿದೆಯಾ ಅಂತ ನೀಟ್. ಇವಾಗ ಉಪ್ಪು ಏನಾದರೂ ಕಡಿಮೆ ಆಗಿದೆಯಾ, ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ನಾವು ಕೂಡ ಟೇಸ್ಟನ್ನು ಮಾಡಿ ನೋಡ್ತಾ ಇದ್ದೀವಿ. ನಮ್ಮ ಪಾಪು ಕೂಡ ಇಲ್ಲಿ ಟೇಸ್ಟ್ ಮಾಡಿ ನೋಡ್ತಾ ಇದ್ದಾನೆ, ನೋಡ್ಬೋದು ನೀವಿಲ್ಲಿ. ಅವನು ಕೂಡ ತುಂಬ ಚೆನ್ನಾಗಿ ಎಂಜಾಯನ್ನು ಮಾಡ್ತಾ ಇದ್ದಾನೆ. ಇವಾಗ ಇದೆಲ್ಲ ಕುದ್ದಿದೆ. ಇವಾಗ ಚೆನ್ನಾಗಿ ಕುದ್ದ ಮೇಲೆ ನಾವಿದನ್ನು ಸ್ವಲ್ಪ ಟೇಸ್ಟ್ ಎಲ್ಲ ನೋಡಿಬಿಟ್ಟು ನಾವಿವಾಗ ಕುಕ್ಕರ್ ಲಿಡ್ಡನ್ನು ಇವಾಗ ಕ್ಲೋಸ್ ಮಾಡ್ಕೊಳ್ಳೋಣ. ಕ್ಲೋಸ್ ಮಾಡಿದ ಮೇಲೆ 1 ಅಥವಾ 2 ವಿಷಿಲನ್ನು ಕೂಗಿಸಿದ್ರೆ ಸಾಕು. ಏನಕ್ಕೆ ಅಂದರೆ ಮುಂಚೆನೇ ನಾವು ಅಕ್ಕಿನ ಎಲ್ಲ ಹುರ್ಕೊಂಡಿದ್ವಿ ಆಗ ಅಲ್ವಾ, ಹಾಗಾಗಿ 1 ಅಥವಾ 2 ವಿಷಿಲನ್ನು ಕೂಗಿಸ್ಕೊಂಡ್ರೆ ಸಾಕು, ಬೇಗನೆ ಕುಕ್ ಆಗೋಗ್ಬಿಡುತ್ತೆ. ನೋಡ್ಬೋದು ನೀವು ಇವಾಗ ಕುಕ್ಕರ್ ಕೂಡ ತಣ್ಣಗಾಗಿದೆ. ಇವಾಗ ನಾನು ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡ್ಬೋದು ನೀವು, ಚೆನ್ನಾಗಾಗಿದೆ, ನೀಟಾಗಿ ಕುಕ್ಕಾಗಿದೆ. ನೀರು ನೀರು ಥರನೂ ಆಗಿಲ್ಲ, ಹಾಗೆಯೇ ಗಟ್ಟಿಯಾಗಿ ಕೂಡ ಅನ್ನ ಗಟ್ಟಿಯಾಗಿ ಕೂಡ ಆಗಿಲ್ಲ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಆಗಿದೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೀವು ಕೂಡ ಒಂದು ಸಲ ಈ ಸೋಯಾ ಚಂಕ್ಸ್ ಪಲಾವನ್ನ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೆ ಹೇಗನ್ನಿಸ್ತು, ಟೇಸ್ಟ್ ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇವತ್ತೇ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching friends. Bye.